ನಮಸ್ಕಾರ ವೀಕ್ಷಕರೇ, bhagyalakshmi daravahiಯ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಅದಕ್ಕಿಂತ ಮೊದಲು ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದು ಹೇಳ್ತಾನೆ, ಭಾಗ್ಯಳನ್ನು ನಂಬಿದವರಿಗೆ ಯಾವತ್ತೂ ಕೂಡ ಅವರು ಮೋಸ ಮಾಡೋದಿಲ್ಲ, ಆ ನಂಬಿಕೆ ನನಗಿದೆ ಅಂತ ಹೇಳ್ತಾನೆ. ನೋಡಿ ಭಾಗ್ಯ ಅವರೇ, ನಿಮ್ಗೆ ಆವತ್ತು ಹೇಳಿದ್ದೆ, ಇವತ್ತು ಕೂಡ ಅದೇ ಹೇಳ್ತಾ ಇದ್ದೀನಿ. ನಿಮಗೆ ಏನೇ ಸಮಸ್ಯೆ ಬಂದರೂ ಕೂಡ ನಾನು ನಿಮ್ಮ ಜೊತೆ ಇರ್ತೀನಿ, ಎಂಥದ್ದೇ ಕ್ಷಣ ಆದರೂ ಕೂಡ ನಾನು ನಿಮ್ಮ ಜೊತೆ ಇರ್ತೀನಿ. ಆದರೆ ಈಗ ಆ ವ್ಯಕ್ತಿ ಇರೋ ಕಡೆ ನನಗೆ ಬರೋದಕ್ಕೆ ಆಗೋದಿಲ್ಲ ಅಂತ ಆದಿ ಹೇಳ್ತಾನೆ. ಆದರೂ ಕೂಡ ನಾನು ನಿಮಗೋಸ್ಕರ ಮನೆ ಒಳಗಡೆ ಬರ್ತೀನಿ ಅಂತ ಆದಿ ಹೇಳ್ತಾನೆ. ಸರಿ ಬನ್ನಿ ಅಂತ ಭಾಗ್ಯ ಕರೀತಾಳೆ.
ಆಗ
ಕುಸುಮ ಹೇಳ್ತಾರೆ, ನೋಡಿದ್ಯಾ, ನನ್ನ ಸೊಸೆಗೂ ಕೂಡ ನಿನ್ನ ಮೇಲೆ ಪ್ರೀತಿ ಇದೆ. ಈ ಮಾತುಗಳನ್ನು ಕೇಳಿಸ್ಕೊಂಡಂತ ಭಾಗ್ಯ ಮನಸ್ಸಲ್ಲೇ ಹೇಳ್ತಾಳೆ, ಆದಿಯವರೇ ನನಗೀಗ ಏನು ಹೇಳೋದಕ್ಕೂ ಕೂಡ ಆಗ್ತಾ ಇಲ್ಲ ಅಂತ ಮನಸ್ಸಲ್ಲೇ. ಆಗ ತನ್ಮಯ ಹೇಳ್ತಾನೆ, ನನಗೆ ಈಗಲೂ ಕೂಡ ಭಯ ಆಗ್ತಿದೆ ಅಂಕಲ್ ಅಂತ ಹೇಳ್ತಾನೆ.
ಅನ್ಕೋತಾಳೆ.
ಆದಿ ಯಾಕೋ ಅಂತ ಕೇಳ್ತಾನೆ. ಆ ವ್ಯಕ್ತಿಯಿಂದ ನಮ್ಮ ಫ್ಯಾಮಿಲಿಗೆ ಮತ್ತೆ ತೊಂದರೆ ಆಗುತ್ತೇನೋ ಅಂತ ಭಯ ಆಗ್ತಿದೆ ಅಂಕಲ್ ಅಂತ ಹೇಳ್ತಾನೆ. ನೋಡು ತನ್ಮಯ್, ನಾನಿದ್ದೀನಲ್ವಾ, ಅವನಿಂದಾಗಿ ನಿಮ್ಮ ಫ್ಯಾಮಿಲಿಗೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ, ನಾನಿದ್ದೀನಲ್ವಾ ಅಂತ ಆದಿ ಹೇಳ್ತಾನೆ.
ತಾನೆ.
ಇಲ್ಲಿ ಮನೆ ಒಳಗಡೆ ತನ್ವಿ ತಾಂಡವ್ಗೆ ಹೇಳ್ತಾನೆ, ಪಾಪ ಸ್ವಲ್ಪ ದಿನ ಅಷ್ಟೆ, ಎಲ್ಲ ಸರಿಯಾಗುತ್ತೆ ಅಂತ ಹೇಳ್ತಾಳೆ.
ತಾನೆ. ಪಾಪ
ಪಾಪ ನೀ ಕೂತ್ಕೋ ಅಂತ ತನ್ವಿ ಹೇಳ್ತಾಳೆ. ಮನೇಲೆಲ್ಲರೂ ಕೂಡ ಇವ್ರನ್ನ ನೋಡ್ತಾ ಇರ್ತಾರೆ. ಆಗ ತನ್ವಿ ಹೇಳ್ತಾಳೆ, ಅಮ್ಮ ಏನೋ ಪಾಪನ ಮೇಲೆ ಕೋಪ ಮಾಡ್ಕೊಂಡಿದ್ದಾಳೆ, ತಾತ ನೀನಾದರೂ ಪಾಪ ಕೂತ್ಕೋ, ನೀರು ಕುಡಿ ಅಂತ ಹೇಳ್ಬೋದಲ್ವಾ ಅಂತ ತನ್ವಿ ಕೇಳ್ತಾಳೆ. ಪಾಪ ನೀವು ಇವ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೋಬೇಡಿ, ನೀವು ಕೂತ್ಕೊಳ್ಳಿ. ಶ್ರೇಷ್ಠ ಆಂಟಿ ಬಂದು ತಿಂಡಿ ಎಲ್ಲ ಹಾಳು ಮಾಡಿ ಹಾಕಿದ್ಲು, ನಾನು ನಿಮಗೆ ಊಟ ಹಾಕೊಂಡು ಬರ್ತೀನಿ ಅಂತ ಹೇಳಿ ತನ್ವಿ ಹೋಗೋದಕ್ಕೆ ಹೋಗ್ತಾಳೆ. ಹಾಂ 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 ಹಾಕೊಂಡು ಬಾ ಹಾಕೊಂಡು ಬಾ ಅಂತ ಕುಸುಮ ಅವರು ಅದೇ ಕ್ಷಣಕ್ಕೆ ಬರ್ತಾರೆ. ನೀನು ಊಟ ಹಾಕೊಂಡು ಬಂದು ನೀನೇ ಊಟ ಮಾಡಿಸು ಇವನಿಗೆ, ನಿಮ್ಮ ಸುನಂದ ಅಜ್ಜಿ ಇದ್ದಾರಲ್ವಾ, ಅವ್ರ ಹತ್ರ ಹೇಳಿ ದೊಡ್ಡ ಬಾಳೆ ಎಲೆ ತರಿಸಿ ಬಗೆ ಬಗೆ ಬಗೆದೆ ಊಟ ಮಾಡಿಸಿ ಚೆನ್ನಾಗಿ ತಿನ್ನಿಸ್ಬಿಡು ಅಂತ ಹೇಳ್ತಾರೆ. ಆಗ ತನ್ವಿ ಹೇಳ್ತಾನೆ, ಪಪ್ಪ ಊಟ ಮಾಡಿದ್ರೆ ನಿಮಗೆ ಸಹಿಸ್ಕೊಳ್ಳೋಕ್ಕೆ ಆಗೋದಿಲ್ವಾ ಅಂತ ಕೇಳ್ತಾಳೆ. ಹೌದು, ನನಗೆ ಸಹಿಸ್ಕೊಳ್ಳೋದಕ್ಕೆ ಆಗೋದಿಲ್ಲ ಅಂತ ಕುಸುಮ ಅವ್ರು ಹೇಳ್ತಾರೆ.
ಅಂತಾರೆ.
ಅಂದಾಗೆ ಇವನಿಗೆ ಭಾರಿ ಸಹನೆ, ಇವನಿಗೆ ಮೊದಲೇ ಸಹನೆ ಇದ್ದಿದ್ರೆ ನನ್ನ ಸೊಸೆ ಜೀವನ ಹೀಗ್ಯಾಕಾಗ್ತಾ ಇತ್ತು ಅಂತ ಕುಸುಮ ಅವರು ಕೇಳ್ತಾರೆ.
ಇವತ್ತು
ಇವತ್ತು ಬೇಡ ಬೇಡ ಅಂದರೂ ಮನೆ ಒಳಗಡೆ ಬಂದಿದ್ದಾನೆ, ನಮ್ಮ ನೆಮ್ಮದಿನ ಹಾಳು ಮಾಡ್ತಾ ಇದ್ದಾನೆ. ಅಮ್ಮ ನೀನು ಈ ರೀತಿ ಮಾತಾಡಬೇಡ, ನಿನಗಿಷ್ಟ ಇಲ್ಲ ಅಂದರೆ ಹೇಳು, ನಾ ಈ ಮನೆಯಿಂದ ಹೊರಟೋಗ್ತೀನಿ ಅಂತ ಅದೇ ಕ್ಷಣಕ್ಕೆ ತಾಂಡವ ಹೇಳ್ತಾನೆ. ನಮಗಿಷ್ಟ ಇಲ್ಲ ಅಂತ ಆವಾಗಲೇ ಹೇಳಿ ಆಗಿದೆ ಅಲ್ವಾ, ಇವಾಗ ತಿರ್ಗಾ ಇಷ್ಟ ಇಲ್ಲ ಅಂತ ಹೇಳಿ ನಾನ್ಯಾಕೆ ನಿಷ್ಠೂರ ಕಟ್ಕೋಬೇಕು ಅಂತ ಇದ್ದೀನಿ. ಇವಾಗ ನಾನು ಇಷ್ಟ ಇಲ್ಲ ಅಂದ್ರೂ ಕೂಡ ನಿನ್ನ ಮಗಳು ನಿನ್ನನ್ನು ಬಿಟ್ಬಿಡ್ತಾಳ ಅಂತ ಕುಸುಮ ಅವರು ಕೇಳ್ತಾರೆ. ಏನೆಲ್ಲ ಹಠ ಸಾಧನೆ ಮಾಡಿ ನಿನ್ನನ್ನು ಈ ಮನೆಯೊಳಗೆ ಇರ್ಸ್ಕೊಂಡ್ಬಿಟ್ಲು, ಈಗ ನೀನು ನಸ್ಗುಣ್ಯ ಆಟ ಆಡ್ತಾ ಇದೀಯಾ ಅಂತ ಕುಸುಮ ಅವರು ಕೇಳ್ತಾರೆ. ಲೋ ತಾಂಡವ, ನಿನ್ನನ್ನು ಹೆತ್ತಿರೋದು ನಾನು, ನೀನು ಏನೇನು ಆಟ ಆಡ್ತೀಯಾ ಅನ್ನೋದು ನನಗೆ ಗೊತ್ತಾಗಲ್ವಾ ಅಂತ ಕುಸುಮ ಅವರು ಕೇಳ್ತಾರೆ.
ತಾರೆ.
ಆಗ ತನ್ವಿ ಹೇಳ್ತಾಳೆ, ಪಪ್ಪನಿಗೆ ಏನಾದರೂ ಹೇಳದೇ ಇದ್ರೆ ನಿಮಗೆ ನೆಮ್ಮದಿನೇ ಇಲ್ವಾ ಅಂತ ಹೇಳ್ತಾಳೆ. ಇಲ್ಲಮ್ಮ, ಈ ನಿನ್ನ ಪಪ್ಪ ಶ್ರೀರಾಮಚಂದ್ರ ದೇವರು, ಅವರಿಗೆ ಈ ಮಾತು ಏನಾದರೂ ಹೇಳೋದಕ್ಕಾಗುತ್ತಾ ಅಂತ ಕೇಳ್ತಾಳೆ. ಒಂದು ಪಕ್ಷ ಏನಾದರೂ ಹೇಳಬೇಕು ಅಂತ ಇದ್ರೆ ಅದು ನಿನ್ನ ಮುಂದೆ ಹೇಳೋಕ್ಕಾಗುತ್ತಾ ಅಂತ ಕುಸುಮ ಅವರು ಹೇಳ್ತಾರೆ. ತೂ ಮಕ್ಕಳನ್ನ ಇಟ್ಕೊಂಡು ನಿನ್ನ ಕೆಲಸನ ಸಾಧಿಸ್ತೀಯ ಅಂತ ನಾ ಕನ್ಸಲ್ಲೂ ಅಂದ್ಕೊಂಡಿರ್ಲಿಲ್ಲ ಅಂತ ಕುಸುಮ ಅವರು ಹೇಳ್ತಾರೆ. ಆಗ ಸುನಂದ್ ಅವ್ರು ಹೇಳ್ತಾರೆ, ಶುರು ಮಾಡ್ಕೊಂಡ್ರ ಪಿಕ್ತಿಯಮ್ಮ, ಒಳಗಡೆ ಬಂದು ಇನ್ನೂ ಕೂತ್ಕೊಂಡಿಲ್ಲ, ಆವಾಗಲೇ ಶುರು ಮಾಡ್ಕೊಂಡ್ರಾ ಅಂತ. ಇನ್ನೂ ಒಳಗಡೆ ಬಂದು ಕೂತ್ಕೊಂಡಿಲ್ಲ, ಆವಾಗಲೇ ಅವನ ನೆಮ್ಮದಿ ಹಾಳು ಮಾಡ್ತಾ ಇದ್ದೀರಾ ಅಂತ ಸುನಂದ್ ಅವ್ರು ಹೇಳ್ತಾರೆ. ಅವನ ನೆಮ್ಮದಿ ನಾನು ಹಾಳು ಮಾಡ್ತಾ ಇರೋದಾ? ಸುನಂದ ಅವರೇ, ನಿಮ್ಗೇನು ಅರಳು ಮರಳ, ಈ ಪಾಪಿಷ್ಟ ಮಾಡಿರೋ ಕೆಲ್ಸಗಳನ್ನೆಲ್ಲ ಮರ್ತು ಬಿಟ್ಟಿದ್ದೀರಾ ಅಂತ ಕುಸುಮ ಅವರು ಕೇಳ್ತಾರೆ. ನೋಡಿ ಸುನಂದ್ ಅವರೇ, ನಾನು ನಿಮ್ಮ ಥರ ಅಲ್ಲ, ನಾನು ಇವನನ್ನು ಯಾವತ್ತೂ ಕೂಡ ಕ್ಷಮಿಸೋದಿಲ್ಲ ಅಂತ ಕುಸುಮ ಅವ್ರು ಹೇಳ್ತಾರೆ. ಬೇಡ ಬಿಡಿ, ನೀವೇನು ಕ್ಷಮಿಸೋದು ಬೇಡ ಅಂತ ಸುನಂದ್ ಅವರು ಹೇಳ್ತಾರೆ. ನೋಡಪ್ಪ ತಾಂಡವ್, ನೀನು ಇವ್ರ ಮಾತಿಗೆಲ್ಲ ತಲೆ ಕೆಡಿಸ್ಕೊಳ್ಳೋದೇ ಬೇಡ. ಆಗ ಕುಸುಮ್ ಅವರು ಹೇಳ್ತಾರೆ, ನಿಮ್ಮ ಸ್ವಂತ ಮಗಳ ಬಾಳನ್ನ ಹಾಳು ಮಾಡ್ದಂಥವನಿಗೆ ರಾಜ ಉಪಚಾರ ಮಾಡ್ತಾ ಇದ್ದೀರಲ್ವಾ, ನಡೀಲಿ ನಡೀಲಿ ಸುನಂದ ಅವರೇ, ನಡೀಲಿ ಅಂತ ಕುಸುಮ ಅವ್ರು ಹೇಳ್ತಾರೆ. ಅಂದಾಗೆ ಹತ್ತು ಗೋಕರದು ಮನೆಯೊಳಗಡೆ ಬಂದು ಏನೋ ಸಾಧನೆ ಮಾಡ್ತಾ ಇದ್ದಾನಲ್ವಾ, ನಡೀಲಿ, ಎಲ್ಲದನ್ನೂ ನಡೀಲಿ, ಆದರೆ ನಾನು ಮಾತ್ರ ಕ್ಷಮಿಸೋದಿಲ್ಲ ಅಂತ ಕುಸುಮ ಅವ್ರು ಹೇಳ್ತಾರೆ. ಇಂಥ ಬಾಳ್ ಬಾಳೋದಕ್ಕಿಂತ ಸಾಯೋದ್ರ ಮೇಲೆ ಅಂತ ಕುಸುಮ ಅವ್ರು ಹೇಳ್ತಾ ಇರಬೇಕಾದ್ರೆ ಬಿಗ್ತಿಯಮ್ಮ ಅಂತ ಸುನಂದ್ ಅವರು ಮಾತಾಡೋದಕ್ಕೆ ಮುಂದಾಗ್ತಾರೆ. ಆಗ ತಾಂಡವ್ ತಡೆದು ಹೇಳ್ತಾನೆ, ನನಗೋಸ್ಕರ ನೀವಿಬ್ರು ಜಗಳ ಆಡೋದು ಬೇಡ ಅಂತ ತಾಂಡವ್ ಹೇಳ್ತಾನೆ. ಅದೇ ಸಮಯಕ್ಕೆ ತನ್ಮಯ್ ಆದಿನ ಕರ್ಕೊಂಡು ಬನ್ನಿ ಬನ್ನಿ ಅಂತ ಒಳಗಡೆ ಕರ್ಕೊಂಡು ಬರ್ತಾನೆ. ಆದಿ ಒಳಗಡೆ ಬರ್ತಾ ಇದ್ದ ಹಾಗೆ ತನ್ವಿ ಬಂದು ಆದಿನ ಕೈ ಹಿಡ್ಕೊಂಡು ಹೇಳ್ತಾಳೆ, thank you so much uncle, ನೀವಿಲ್ಲ ಅಂದರೆ ಪಪ್ಪ ಹೊರಗಡೆನೆ ಬರ್ತಾ ಇರಲಿಲ್ಲ, thank you so much ಅಂತ ಕೇಳ್ಕೊತಾಳೆ. ಆಗ ತನ್ಮಯ್ ಹೇಳ್ತಾನೆ, ಅಕ್ಕ ಏನು ಹೇಳ್ತಾ ಇದೀಯಾ, ಆದಿ ಅಂಕಲಿಂದ ಇವರು ಹೊರಗಡೆ ಬಂದ್ರಾ ಅಂತ ಕೇಳ್ತಾನೆ. ಹೌದು ಕಣೋ ತನ್ಮಯ್, ಪಪ್ಪನ ಜೈಲಿಂದ ಬಿಡಿಸಿಲ್ಲ ಅಂದರೆ ಇದೆಲ್ಲ ಆಗ್ತಾನೆ ಇರಲಿಲ್ಲ ಅಂತ ತನ್ವಿ ಹೇಳ್ತಾಳೆ. ಆಗ ತನ್ಮಯ್ ಹೇಳ್ತಾನೆ, ತಪ್ಪು ಮಾಡಿದ್ರಿ ಅಂಕಲ್, ಆವತ್ತು ನೀವು ಇವ್ರನ್ನ ಬಿಡಿಸ್ಲೇಬಾರ್ದಿತ್ತು ಅಂತ ಹೇಳ್ತಾನೆ. ಆಗ ತನ್ವಿ ಹೇಳ್ತಾಳೆ, ನೋಡಿದ್ರೆ ಅಂಕಲ್ ಇವರೆಲ್ಲ ಹೇಗೆ ಮಾತಾಡ್ತಾ ಇದ್ದಾರೆ ಅಂತ. ಪಪ್ಪ ಮನೆ ಬಿಟ್ಟು ಹೋದ್ಮೇಲೆ ನಿಮ್ಮ ಆಫೀಸಲ್ಲೇ ಜಾಸ್ತಿ ಕೆಲಸ ಮಾಡ್ತಾ ಇರೋದು, ನಿಮ್ಮ ಜೊತೆನೇ ಜಾಸ್ತಿ ಕ್ಲೋಸ್ ಆಗಿರ್ತಾ ಇದ್ರು. ಆದರೆ ಪಪ್ಪ ಹೇಗಂತ ನಿಮ್ಗೆ ಗೊತ್ತಲ್ವಾ, ಕೋಪದಲ್ಲಿ ಕೆಲವೊಂದು ನಿರ್ಧಾರಗಳನ್ನು ತೆಗೆದುಕೊಳ್ತಾರೆ, ಆದರೆ ಮನಸ್ಸಿಂದ ಯಾವತ್ತೂ ಕೆಟ್ಟೋರಲ್ಲ ಪಪ್ಪ ಅಂತ ತನ್ವಿ ಹೇಳ್ತಾಳೆ. ಅದೆಲ್ಲ ನಿಮ್ಗೆ ಗೊತ್ತಾಗಿನೇ ಅಲ್ವಾ ಅವರನ್ನ ನೀವು ಜೈಲಿಂದ ಬಿಡಿಸಿದ್ದು. ಅಂಕಲ್ ಪಪ್ಪ ತುಂಬ ಒಳ್ಳೆಯವರು, ಆದರೆ ಶ್ರೇಷ್ಠ ಆಂಟಿ ಒಳ್ಳೆಯವರಲ್ಲ. ಅವರೇ ಅಂಕಲ್ ಪಪ್ಪನಿಗೆ ಏನೇನೋ ಹೇಳಿ ಪಪ್ಪನ ತಲೆಯ ಕೆಡಿಸಿದ್ದು. ಆದರೆ ಈಗ ಪಪ್ಪನಿಗೆ ಶ್ರೇಷ್ಠ ಆಂಟಿ ಕೆಟ್ಟವರಂತ ಗೊತ್ತಾಗಿದೆ, ಅದಕ್ಕೋಸ್ಕರ ಪಪ್ಪ ಬದಲಾಗಿದ್ದಾರೆ ಅಂತ ತನ್ವಿ ಹೇಳ್ತಾಳೆ. ಅಂಕಲ್ ನೀವಾದ್ರೂ ಹೇಳಿ ಇವರಿಗೆಲ್ಲ ಅದನ್ನ ಅರ್ಥ ಮಾಡಿಸಿ ಅಂತ ತನ್ವಿ ಆದಿ ಹತ್ರ ಕೇಳ್ಕೊತಾಳೆ. ಆಗ ತನ್ವಿ ತಾಂಡವ್ ಹತ್ರ ಹೋಗಿ ಹೇಳ್ತಾಳೆ, ಪಪ್ಪ ನೀವು ಆದಿ ಅಂಕಲ್ ಜೈಲಿನಿಂದ ಬಿಡಿಸ್ಬೇಕಾದ್ರೆ ನೀವು ಆ ಅಂಕಲ್ ಮೇಲೆ ತುಂಬ ಕೋಪ ಮಾಡ್ಕೊಂಡ್ರಿ, ಈಗ ಪಪ್ಪ ನೀವು ಅವ್ರ ಹತ್ರ ಹೋಗಿ ಒಂದು ಸಾರಿ ಕೇಳಿ ಅಂತ ತನ್ವಿ ಹೇಳ್ತಾಳೆ. ಓಹೋ, ನಿಮ್ಮ ಪಪ್ಪ ನನ್ನ ಫ್ರೆಂಡ್ ಮೇಲೆ ಕೋಪ ಮಾಡ್ಕೊಂಡಿದ್ನಾ ಅಂತ ಕೇಳ್ತಾರೆ. ನೋಡು, ಆಗ ಹೇಳಿದ್ದೆಲ್ಲ ಹಸಿಷ್ಟು ದುಡ್ಡು, ಅದು ನಿನ್ನ ಪಪ್ಪನ ಗುಣ ಅಲ್ಲ, ಈಗ ಹೇಳಿದೆಲ್ಲ ಇದು ನಿನ್ನ ಪಪ್ಪನ ಗುಣ ಅಂತ ಕುಸುಮ್ ಅವರು ಹೇಳ್ತಾರೆ. ನಿಮ್ಮ ಪಪ್ಪ ಯಾರು ಸಹಾಯ ಮಾಡ್ತಾರೋ ಅವನಿಗೆ ಅವರನ್ನ ಎಡಗಾರಲ್ಲಿ ಒದಿತಾನೆ ನಿನ್ನ ಪಪ್ಪ. ಅಂತಹ ಗನಂದಾರಿ ಕೆಲಸವನ್ನ ಇಷ್ಟು ವರ್ಷ ನನ್ನ ಸೊಸೆಗೆ ಮಾಡ್ತಾ ಇದ್ದ, ಈಗ ನನ್ನ ಫ್ರೆಂಡಿಗೆ ಮಾಡ್ತಾ ಇದ್ದಾನೆ ಅಂತ ಹೇಳ್ತಾಳೆ. ಇವನಿಗೆ ನಿಯತ್ ಅನ್ನೋ ಪದದ ಅರ್ಥನೇ ಗೊತ್ತಿಲ್ಲ, ಗೊತ್ತಿದ್ದೇನೋ ನಿನಗೆ, ಗೊತ್ತಿದ್ದೇನೋ ಅಂತ ಕುಸುಮ ಅವರು ತಾಂಡವನ್ನ ಕೇಳ್ತಾರೆ. ನೋಡು ತನ್ವಿ, ಮನೆಯವ್ರನ್ನೆಲ್ಲ ಎದುರು ಹಾಕೊಂಡು ನಿಂತಿದ್ಯಾ, ಒಂದು ದಿನ ನನ್ನ ಸೊಸೆಗಾದ ಹಾಗೆ ನನ್ನ ಫ್ರೆಂಡಿಗಾದ ಹಾಗೆ ನಿನಗೂ ಕೂಡ ಅದೇ ಪರಿಸ್ಥಿತಿ ಬರುತ್ತೆ ಅಂತ ಕುಸುಮ ಅವರು ತನ್ವಿಗೆ ಹೇಳ್ತಾರೆ. ನೋಡಿ ಅಜ್ಜಿ, ನೀವು ಏನೇನೋ ಮಾತಾಡಬೇಡಿ, ಪಪ್ಪ ಈಗ ಮೊದಲಿನ ಥರ ಇಲ್ಲ, ಅವ್ರು ತುಂಬ ಬದಲಾಗಿದ್ದಾರೆ, ಅವ್ರು ಮಾಡಿರುವಂಥ ತಪ್ಪು ಅವರಿಗೆ ಅರಿವಾಗಿದೆ, ಆದಿ ಅಂಕಲ್ಗೆ ಅವರು ಖಂಡಿತ ಸಾರಿ ಕೇಳೇ ಕೇಳ್ತಾರೆ ಅಂತ ತನ್ವಿ ಹೇಳ್ತಾರೆ. ಆಗ ಕುಸುಮ ಅವರು ಜೋರಾಗಿ ನಗಾಡ್ತಾ ಹೇಳ್ತಾರೆ, ಇವನು ನನ್ನ ಫ್ರೆಂಡ್ ಹತ್ರ ಹೋಗಿ ಸಾರಿ ಕೇಳ್ತಾನ ಅಂತ ಕುಸುಮ ಅವರು ಜೋರಾಗಿ ನಗಾಡ್ತಾರೆ. ಸಾರಿ ಕೇಳ್ತಾನೆ ಇವನು, ಅಷ್ಟೆಲ್ಲ ಸಹಾಯ ಮಾಡಿದ್ರು ಇವನಿಗೆ ಹೊಟ್ಟೆ ಉರಿ ಇವನಿಗೆ ಅಂತ ಕುಸುಮ ಅವ್ರು ಹೇಳ್ತಾರೆ. ಇವನಿಗೆ 4 ಜನ ಚೆನ್ನಾಗಿದ್ರೆ ಅದನ್ನ ನೋಡಿ ಸಹಿಸ್ಕೊಳ್ಳೋದಕ್ಕಾಗಲ್ಲ, ಅಂಥದ್ರಲ್ಲಿ ನನ್ನ ಫ್ರೆಂಡ್ ಹತ್ರ ಹೋಗಿ ಇವನು ಕ್ಷಮೆ ಕೇಳ್ತಾನ, ಓಹೋ ಸಾರಿ ಕೇಳ್ತಾನೆ ಇವನು ಅಂತ ಕುಸುಮ್ ಅವ್ರು ಹೇಳ್ತಾರೆ. ಕೇಳ್ತಾರೆ, ಕ್ಷಮೆ ಕೇಳಿಯೇ ಕೇಳ್ತಾರೆ ಅಂತ ತನ್ವಿ ಹೇಳ್ತಾಳೆ. ಚಾನ್ಸೇ ಇಲ್ಲ, ಅದೇನೋ ಹೇಳ್ತಾರಲ್ಲ, ಜಟ್ಟಿ ಕೆಳಗಡೆ ಬಿದ್ದರೂ ಮೀಸೆ ಮಣ್ಣಾಗಲ್ಲ ಅಂತ ಹೇಳ್ತಾ ಇದ್ರಲ್ವ, ಅವನು ಚಾನ್ಸೇ ಇಲ್ಲ, ಕ್ಷಮೆ ಕೇಳೋದೇ ಇಲ್ಲ ಅಂತ ಕುಸುಮ್ ಅವ್ರು ಹೇಳ್ತಾರೆ. ನಿನ್ನ ಪೆಪ್ಪ ನನ್ನ ಫ್ರೆಂಡ್ ಹತ್ರ ಕ್ಷಮೆ ಕೇಳೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಕುಸುಮ್ ಅವ್ರು ಹೇಳ್ತಾರೆ. ಕೇಳ್ಬಿಡ್ಲಿ, ಸಾರಿನ ಕೇಳ್ಬಿಡ್ಲಿ, ಜಂಬ ಇವನಿಗೆ ಅಂತ ಕುಸುಮ್ ಅವ್ರು ಹೇಳ್ತಾರೆ. ಆಗ ತನ್ವಿ ತಾಂಡವ್ ಹತ್ರ ಹಠ ಮಾಡೋದಕ್ಕೆ ಶುರು ಮಾಡ್ತಾಳೆ. ಪಾಪ ಆದಿ ಅಂಕಲ್ ಹತ್ರ ನೀವು ಸಾರಿ ಕೇಳಿ ಅಂತ ಕೇಳ್ಕೊತಾಳೆ. ತನ್ವಿ, ನಿನ್ನ ಪಪ್ಪನ ಮುಖವಾಡ ಇವಾಗ ಬಯಲಾಗುತ್ತೆ ನೋಡು, ಅವನು ಕ್ಷಮೆ ಕೇಳೋ ಮುಸುಡಿನ ಅದು ಅಂತ ಕುಸುಮ್ ಅವರು ಹೇಳ್ತಾರೆ. ನೋಡು ತನ್ವಿ, ನಿನ್ನ ಪಪ್ಪನ ಬಂಡವಾಳ ಎಲ್ಲ ಬಯಲಾಗತ್ತೀಗ ನೋಡು, ಅಮ್ಮ ಕ್ಷಮೆ ಕೇಳೋ ಮುಸುಡಿನ ಅದು ಅಂತ ಮತ್ತೆ ಕುಸುಮರು ಹೇಳ್ತಾ ಇರಬೇಕಾದ್ರೆ ತಾಂಡವ್ ಹೋಗಿ ಆದಿ ಕಾಲಿಗೆ ಬೀಳ್ತಾನೆ. ಎಲ್ಲರೂ ಕೂಡ ಆಶ್ಚರ್ಯದಿಂದ ಎಲ್ಲರೂ ನೋಡ್ತಾರೆ. ಇಲ್ಲಿ ಮೀನಾಕ್ಷಿ ಮತ್ತೆ ಕಾಮತ್ ಅವರು ಮಾತಾಡ್ತಾ ಇದ್ದಾರೆ. ಆಗ ಮೀನಾಕ್ಷಿ ಹೇಳ್ತಾರೆ, ಅವರಿಬ್ರು ಹತ್ರ ಆಗೋದನ್ನು ನೀನು ಬಿಡಲೇಬಾರ್ದಿತ್ತು, ನೀನು ತಡಿಬೇಕಿತ್ತು ಅಂತ ಹೇಳ್ತಾರೆ. ಮೀನಾಕ್ಷಿ, ನೀನು ನೋಡಿದ್ದೆ ಅಲ್ವಾ, ಆ ಭಾಗ್ಯ ಬಂದಾದ್ಮೇಲೆ ಇವನ ಜೀವನ ಬದಲಾಗಿತ್ತು, ಇವ ಕಳ್ಕೊಂಡಂಥ ಕಾನ್ಫಿಡೆನ್ಸ್, ಚಾಲೆಂಜ್ ಎಲ್ಲ ರಿಟರ್ನ್ ಸಿಕ್ಕಿದ್ದು ಅವಳಿಂದಾಗಿಯೇ ಅಂತ ಕಾಮತ್ ಅವರು ಹೇಳ್ತಾರೆ. ಅಂತ ಒಳ್ಳೆ ಸ್ನೇಹಕ್ಕೆ ನಾನ್ಯಾಕೆ ಅಡ್ಡ ಹೋಗೋದು ಅಂತ ಸುಮ್ಮನಾಗಿದ್ದೆ ಅಂತ ಕಾಮತ್ ಅವರು ಹೇಳ್ತಾರೆ. ಆದರೆ ಈಗ ನೋಡಿದ್ದೆಲ್ಲ, ಸ್ನೇಹ ಪ್ರೀತಿಗೆ ತಿರುಗಿ ಈಗ ನಮ್ಮ ಕುತ್ತಿಗೆಗೆ ಬಂದು ತಲುಪಿದೆ ಅಂತ ಮೀನಾಕ್ಷಿ ಹೇಳ್ತಾರೆ. ಮೀನಾಕ್ಷಿ, ನೀನು ಅಷ್ಟೊಂದು ಕೋಪ ಯಾಕೆ ಮಾಡ್ತೀಯ? ಭಾಗ್ಯ ಇದನ್ನ ಒಪ್ಕೊಂಡಿಲ್ಲ ಅಲ್ವಾ, ಅದು ಆದಿ ಮಾತ್ರ ಈ ರೀತಿ ಮಾಡ್ತಾ ಇರೋದು ಅಂತ ಕಾಮತ್ ಅವ್ರು ಹೇಳ್ತಾರೆ. ಸದ್ಯ ಇದೊಂದೇ ನನಗೆ ಸಮಾಧಾನ ಅಂತ ಮೀನಾಕ್ಷಿ ಹೇಳ್ತಾರೆ. ಭಾಗ್ಯ ಅವನಿಗೆ ನಿಧಾನವಾಗಿ ಎಲ್ಲದನ್ನೂ ಅರ್ಥ ಮಾಡಿಸ್ತಾಳೆ ಅಂತ ಕಾಮತ್ ಅವರು ಹೇಳ್ತಾರೆ. ಬೋರ್ಡ್ನವರು ಕಾಮತ್ ಅವ್ರಿಗೆ ಫೋನ್ ಮಾಡ್ತಾನೆ ಇರ್ತಾರೆ. ಇವ್ರ್ಯಾಕೆ ನನಗೆ ಫೋನ್ ಮಾಡ್ತಾ ಇದ್ದಾರೆ ಅಂತ ಕಾಮತ್ ಕೇಳಿದಾಗ ಮೀನಾಕ್ಷಿ ಹೇಳ್ತಾರೆ, ಟೆಂಡರ್ ನಮಗೆ ಆಗಿರಬೇಕು ಅಂತ ಹೇಳ್ತಾರೆ. ಅಣ್ಣ ಹೋದ್ಮೇಲೆ ಟೆಂಡರ್ ನಮಗೆ ಆಗುತ್ತೆ ಅಂತ ಕಿಶನ್ ಹೇಳ್ತಾನೆ. ಕಾಮತ್ ಅವರು ಫೋನಲ್ಲಿ ಮಾತಾಡ್ತಾ ಹೇಳ್ತಾರೆ, ಏನು ಮಿಸ್ ಆಯ್ತಾ? ಅದೇಗೆ ಮಿಸ್ ಆಯಿತು, ನಾನು ಕೇಳ್ತೀನಿ ಅಂತ ಬೋರ್ಡ್ನವರಿಗೆ ಕಾಮತ್ ಅವರು ಹೇಳ್ತಾರೆ. ಆಗ ಫೋನ್ ಇಟ್ಟಾದ್ಮೇಲೆ ಏನಾಯ್ತಣ್ಣ ಅಂತ ಮೀನಾಕ್ಷಿ ಕೇಳಿದಾಗ ಟೆಂಡರ್ ನಮ್ಮ ಕೈ ತಪ್ಪೋಗಿದೆ ಅಂತ ಕಾಮತ್ ಅವರು ಹೇಳ್ತಾರೆ. What, tender ಹೇಗೆ ನಮ್ಮ ಕೈ ತಪ್ಪೋಯ್ತು ಅಂತ ಮೀನಾಕ್ಷಿ ಕೇಳಿದಂಗ, ಹೌದಮ್ಮ ಟೆಂಡರ್ ಕೈ ತಪ್ಪಿ ಹೋಗಿದೆ ಅಂತ ಹೇಳ್ತಾರೆ. ಕನ್ನಿಕಾ ಒಬ್ಬಳೇ ಹೋದರೆ ಆ ರೀತಿ ಆಗ್ಬೋದು, ಆದರೆ ಅಣ್ಣನ ಜೊತೆಗೆ ಹೋಗಿದ್ದಾನಲ್ವಾ ಅಂತ ಕಿಶನ್ ಹೇಳ್ತಾನೆ. ಅಣ್ಣ ಇಲ್ಲಿವರೆಗೆ ಒಂದೇ ಒಂದು ಟೆಂಡರನ್ನು ಬಿಟ್ಕೊಟ್ಟವನಲ್ಲ, ಅದ್ಹೇಗೆ ಮಿಸ್ ಆಯಿತು ಅಂತ ಕಿಶನ್ ಕೇಳಿದಾಗ ನನಗೂ ಕೂಡ ಅರ್ಥ ಆಗ್ತಿಲ್ಲ ಅಂತ ಕಾಮತ್ ಅವ್ರು ಹೇಳ್ತಾರೆ. ಆದಿ ಇದ್ರೂ ಕೂಡ ಹೇಗೆ ಟೆಂಡರ್ ಮಿಸ್ ಆಯಿತು ಅಂತ ಕಾಮತ್ ಅವ್ರು ಆಲೋಚನೆ ಮಾಡ್ತಾ ಇರಬೇಕಾದ್ರೆ ಅದೇ ಸಮಯಕ್ಕೆ ಅಲ್ಲಿ ಕನ್ನಿಕಾ ಬರ್ತಾಳೆ. ಡ್ಯಾಡ್ ಬ್ರೋ ನನ್ನ ಜೊತೆ ಬಂದಿಲ್ಲ ಅಂತ ಕನ್ನಿಕಾ ಹೇಳ್ತಾಳೆ. ಇಲ್ಲಿ ಆದಿ ಕಾಲಿಗೆ ತಾಂಡವ್ ಬಿದ್ದು ಹೇಳ್ತಾನೆ, ನನ್ನನ್ನು ಕ್ಷಮಿಸೋದಕ್ಕೂ ಕೂಡ ಸಾಧ್ಯ ಇಲ್ಲ, ಅಂಥ ದೊಡ್ಡ ತಪ್ಪುಗಳನ್ನು ಮಾಡಿದ್ದೀನಿ, ಅಪರಾಧಗಳನ್ನು ಮಾಡಿದ್ದೀನಿ, ನಿಮಗೆ ಸಾಧ್ಯ ಆದರೆ ದಯವಿಟ್ಟು ನನ್ನನ್ನು ಕ್ಷಮಿಸಿ ಅಂತ ತಾಂಡವ್ ಆದಿನ ಕೇಳ್ಕೊತಾರೆ. ಆಗ ಸುನಂದ್ ಅವ್ರು ಹೇಳ್ತಾರೆ, ಅಳಿಯಂದ್ರೆ ಏನು ಮಾಡ್ತಾ ಇದ್ದೀರಾ, ಎದ್ದೇಳಿ ಅಂತ ಹೇಳ್ತಾರೆ. ಆಗ ತಾಂಡವ್ ಹೇಳ್ತಾನೆ, ಇಲ್ಲ, ಇವರು ನನ್ನನ್ನು ಕ್ಷಮಿಸುವವರೆಗೆ ನಾನು ಎದ್ದೇಳೋದಿಲ್ಲ ಅಂತ ತಾಂಡವ್ ಹೇಳ್ತಾನೆ. ಆಗ ಆದಿ ಹೇಳ್ತಾನೆ, ಏನು ಮಾಡ್ತಿದ್ಯಾ ತಾಂಡವ್, ಎದ್ದೇಳು ಅಂತ ಹೇಳ್ತಾನೆ. ಆಗ ತಾಂಡವ್ ಹೇಳ್ತಾನೆ, ನನ್ನ ಪಾಪಗಳನ್ನು ಎಲ್ಲಿಂದ ಕಳ್ಕೋಬೇಕು ಅಂತ ಗೊತ್ತಾಗ್ತಿಲ್ಲ, ಇದು ನಿಮ್ಮಿಂದನೇ ಶುರುವಾಗಲಿ ಅಂತ ತಾಂಡವ್ ಹೇಳ್ತಾನೆ. ಭಾಗ್ಯ ನನ್ನನ್ನು ಕ್ಷಮಿಸೋದಿಲ್ಲ ಅಂತ ಗೊತ್ತು, ಕಡೆ ಪಕ್ಷ ನೀವಾದರೂ ನನ್ನನ್ನು ಕ್ಷಮಿಸಿ ಅಂತ ತಾಂಡವ್ ಕೇಳ್ಕೊತಾನೆ. ಆಗ ಸುನಂದ್ ಅವರು ಓಡಿ ಹೋಗಿ ತಾಂಡವನ ಎದ್ದೇಳಿಸೋದಕ್ಕೆ ಟ್ರೈ ಮಾಡ್ತಾರೆ. ಆಗ ಎದ್ದೇಳಿಸ್ತಾರೆ. ನೋಡು, ನೀನು ಕ್ಷಮೆ ಕೇಳುವಂಥ ತಪ್ಪು ನೀನೇನು ಮಾಡಿಲ್ಲ ಅಂತ ಸುನಂದ್ ಅವರು ಹೇಳ್ತಾರೆ. ಅತ್ತೆ, ನಾನು ತುಂಬ ದೊಡ್ಡ ತಪ್ಪು ಮಾಡಿದ್ದೀನಿ, ನನ್ನ ಹತ್ರ ಏನು ಇಲ್ಲದೆ ಇದ್ದಾಗ ನಿಮ್ಮ ಕಂಪನಿಯವರು ಕರೆದು ನನಗೆ ಕೆಲಸ ಕೊಟ್ಟು ಸಾಮಾನ್ಯ ಎಂಪ್ಲಾಯ್ ಥರ ಟ್ರೀಟ್ ಮಾಡಿಸಿಲ್ಲ, ನೀವು ಒಳ್ಳೆ ಸ್ಥಾನವನ್ನು ಕೊಟ್ಟಿದ್ರಿ, ಬಾಯ್ ತುಂಬ ಬ್ರದರ್ ಅಂತ ಕರೆದ್ರಿ, ಆದರೆ ನಾನು ನಿಮ್ಮ ಬೆನ್ನಿಗೆ ಚೂರಿ ಹಾಕ್ಬಿಟ್ಟೆ. ಅಂದಾಗೆ ನೀವು ನನಗೆ ಬ್ರದರ್ ಅಂತ ಕರಿತಾ ಇದ್ರಿ, ನೀವು ಭಾಗ್ಯಳಿಗೆ ಸಹಾಯ ಮಾಡ್ತಾ ಇದ್ರಿ ಅಂತ ಗೊತ್ತಾದ ತಕ್ಷಣ ನನಗೆ ಹೊಟ್ಟೆ ಉರಿ ಶುರುವಾಯಿತು. ನಿಮಗೂ ಭಾಗ್ಯನಿಗೂ ಅನ್ಬಾರ್ದಲ್ಲ ಅಂದೆ ಕೆಟ್ಟು ಮಾತಾಡಿದೆ. ನಾನು ಮಾಡಿರೋ ತಪ್ಪು ಒಂದ ಎರಡ, ಬೇರೆ ಯಾರಾಗಿದ್ದರೆ ನನ್ನನ್ನು ಜೈಲಿಂದ ಬಿಡಿಸ್ತಾನೆ ಇರಲಿಲ್ಲ. ಬ್ರದರ್, ನೀವು ನನ್ನ ಥರ ಚೀಪಲ್ಲ, ನೀವು ತುಂಬ ಒಳ್ಳೆಯವರು. ನಾ ಎಂಥ ದೊಡ್ಡ ಪಾಪ ಮಾಡಿದ್ರು ನನ್ನ ಮಗಳು ರಿಕ್ವೆಸ್ಟ್ ಮಾಡ್ಕೊಂಡ್ಲು ಅಂತ ನೀವು ನನ್ನನ್ನು ಜೈಲಿಂದ ಬಿಡಿಸಿದ್ರಿ. ನಾನು ಮಾಡಿರೋ ತಪ್ಪು ಕ್ಷಮಿಸುವಂಥದ್ದೇ ಅಲ್ಲ, ನೀವು ದೊಡ್ಡವರು, ನೀವು ದೊಡ್ಡ ಮನುಷ್ಯರು ಅಂತ ತಾಂಡವ್ ಆದಿಗೆ ಹೇಳ್ತಾನೆ. ಒಂದ್ಸಲ ದೊಡ್ಡ ಮನ್ಸು ಮಾಡಿ ನನ್ನನ್ನು ಕ್ಷಮಿಸಿ ಅಂತ ತಾಂಡವ್ ಕಣ್ಣೀರು ಹಾಕ್ತಾ ಆದಿನ ಕೈ ಮುಗಿದು ಕೇಳ್ಕೊತಾನೆ. ನೋಡಿದ್ಯಾ ಅಜ್ಜಿ, ಪಪ್ಪ ಸಾರಿ ಕೇಳೋದಕ್ಕೆ ಚಾನ್ಸೇ ಇಲ್ಲ ಅಂತ ಹೇಳಿದ್ದೆ, ನೋಡು ಈಗ ಸಾರಿ ಕೇಳ್ತಾ ಇದ್ದಾರೆ ಅಂತ ತನ್ವಿ ಹೇಳ್ತಾಳೆ. ಅಂದಾಗೆ ಪಪ್ಪ ಬದಲಾಗಿರೋದಕ್ಕೆ ಇದಕ್ಕಿಂತ ದೊಡ್ಡ ಸಾಕ್ಷಿ ಬೇಕಾ ನಿನಗೆ ಅಂತ ಕೇಳ್ತಾಳೆ. ಏ, ನಿನಗೆ ಮನಸ್ಸಾಕ್ಷಿನೇ ಇಲ್ಲದೆ ಇರೋ ನೀನು, ನೀನು ಆದಿ ಹತ್ರ ಹೋಗಿ ಈಗ ಕ್ಷಮೆ ಎಲ್ಲ ಕೇಳ್ತಾ ಇದೆಯಲ್ಲ, ಇದನ್ನ ನಾನು ನಂಬೇಕಾ ಅಂತ ಕುಸುಮ ಅವರು ಕೇಳ್ತಾರೆ. ಏ ತನ್ವಿ, ಈ ನಿನ್ನ ಪೆಪ್ಪನ್ ನಾಟಕ ಎಲ್ಲ ನಾನು ನಂಬೋದಿಲ್ಲ ಅಂತ ಕುಸುಮ ಅವರು ಹೇಳ್ತಾರೆ. ಆಗ ಕುಸುಮ ಅವರು ತಾಂಡವನ್ನ ಹಿಡ್ಕೊಂಡು ಕೇಳ್ತಾರೆ, ಏ ನೀನು ಮಾಡ್ತಾ ಇರೋದು ನಾಟಕ ಅಲ್ವಾ? ಆ ಮನೆ ಹಾಳಿ ನಿನಗೆ ಈ ಮನೆಯಲ್ಲಿ ಇರೋದಕ್ಕೆ ಹೇಳಿದ್ಲಾ ಅಂತ ಕೇಳ್ತಾಳೆ. ಅಮ್ಮ, ನಾನು ಮನ್ಸಾರೆ ಸಾರಿ ಕೇಳ್ತಾ ಇದ್ದೀನಿ ಅಂತ ತಾಂಡವ್ ಹೇಳ್ತಾನೆ. ನನಗೆ ಗೊತ್ತು, ನನ್ನ ಫ್ರೆಂಡ್ ತುಂಬ ಒಳ್ಳೆಯವನು, ಭಾಗ್ಯನ ಥರ ಬೇಗ ಕರಗ್ಬಿಡ್ತಾನೆ, ಅದು ನಿನಗೂ ಗೊತ್ತಿದೆ. ನಮ್ಮ ಹತ್ರ ಬೇಳೆಕಾಳು ಬೇಯೋದಿಲ್ಲ ಅಂತ ಇವನ ಹತ್ರ ಹೋಗಿದ್ಯಾ ಅಂತ ಕುಸುಮ ಅವರು ಕೇಳ್ತಾರೆ. ಆಗ ಆದಿಗೆ ಹೇಳ್ತಾರೆ, ನೀನೇನಾದರೂ ಕ್ಷಮಿಸಿದ್ರೆ ನಾನು ನಿನ್ನನ್ನು ಕ್ಷಮಿಸೋದಿಲ್ಲ ಅಂತ ಕುಸುಮ ಅವರು ಹೇಳ್ತಾರೆ. ಆಗ ತನ್ವಿ ಹೇಳ್ತಾಳೆ, ಅಜ್ಜಿ ಆದಿ ಅಂಕಲ್ಗೆ ನೀವು ಪ್ರೆಷರ್ ಹಾಕಬೇಡಿ ಅಂತ ಕೇಳ್ಕೊತಾಳೆ. ಪ್ರೆಷರು ಇಲ್ಲ ಏನೂ ಇಲ್ಲ ಅಂತ ಕುಸುಮ ಹೇಳ್ತಾರೆ. ನಾನು ಇವನನ್ನು ನಂಬೋದಿಲ್ಲ ಅಷ್ಟೇ ಅಂತ ಕುಸುಮ ಹೇಳಿದಾಗ ತನ್ವಿ ಹೇಳ್ತಾಳೆ, ನೀವು ನಂಬೋದು ಬೇಡ, ಆದಿ ಅಂಕಲ್ ನಂಬ್ತಾರೆ, ಅಮ್ಮ ನಂಬ್ತಾರೆ ಅಲ್ವಾ ಅಮ್ಮ ಅಂತ ತನ್ವಿ ಭಾಗ್ಯನ ಕೇಳ್ಕೊತಾಳೆ. ಅಂಕಲ್ ಪ್ಲೀಸ್ ಅಂಕಲ್, ನೀವಾದರೂ ಪಪ್ಪನ ಕ್ಷಮಿಸಿ ಅಂತ ತನ್ವಿ ಕೇಳ್ಕೊತಾಳೆ. ಆಗ ತಾಂಡವ್ ಹೇಳ್ತಾನೆ, ಪ್ಲೀಸ್ ಬ್ರದರ್ ಏನಾದರೂ ಮಾತಾಡಿ ಅಂತ ಹೇಳ್ತಾನೆ. ಆಗ ಆದಿ ಹೇಳ್ತಾನೆ, ನೋಡು, ನೀನು ನನಗೆ ಮೋಸ ಮಾಡಿದ್ದು, ನೀನು ನನಗೆ ಅವಮಾನ ಮಾಡಿದ್ದು ಅದೆಲ್ಲ ಕ್ಷಮಿಸಿದ್ದೀನಿ ಅಂತ ಇಟ್ಕೊಳ್ಳೋಣ, ಆದರೆ ಅದನ್ನು ಮರೆಯೋದಕ್ಕೆ ಆಗೋದಿಲ್ಲ. ನನ್ನ ಜೀವನದಲ್ಲಿ ನಾನು ನಂಬಿರೋದೇ ಕಮ್ಮಿ, ಆ ನಂಬಿಕೆಗೆ ಮೋಸ ಮಾಡಿದರೆ ತುಂಬ ಹರ್ಟ್ ಆಗುತ್ತೆ ನನಗೆ ಅಂತ ಆದಿ ಹೇಳ್ತಾನೆ. ನನಗೆ ಮಾಡಿದ್ದೆಲ್ಲ ಮೋಸ, ಅದನ್ನು ಬೇಕಾದರೆ ಕ್ಷಮಿಸಿದ್ದೀನಿ ಅಂತ ಇಟ್ಕೊಳ್ಳೋಣ, ಆದರೆ ಭಾಗ್ಯನ್ ಮಾಡಿರೋ ಮೋಸನ ಕ್ಷಮೆ ಕೇಳೋಕ್ಕೂ ನೀನು ಅರ್ಹನ ಅಂತ ನಿನ್ನನ್ನೇ ನೀನು ಕ್ವಶನ್ ಮಾಡ್ಕೋ ಅಂತ ಆದಿ ಕೇಳ್ತಾರೆ. ಈ ತಪ್ಪುಗಳನ್ನು ಮೀರಿ ನೀ ಈ ಮನೆಯೊಳಗೆ ಬರುವ ಅರ್ಹತೆ ನಿನಗಿದೆಯಾ ಅಂತ ನೀನು ಕ್ವಶನ್ ಮಾಡ್ಕೋ ಅಂತ ಆದಿ ಹೇಳ್ತಾನೆ. ಸರಿಯಾಗಿ ಹೇಳ್ದೆ ಫ್ರೆಂಡು ಅಂತ ಕುಸುಮ ಹೇಳ್ತಾರೆ. ನೋಡು, ನಾನು ಕ್ಷಮಿಸೋದಲ್ಲ, ನಿನ್ನನ್ನು ಕ್ಷಮಿಸಬೇಕಾಗಿರೋದು ಭಾಗ್ಯವರು, ಅವ್ರು ಕ್ಷಮಿಸಿದ್ರೆ ಮುಗೀತು ಅಂತ ಆದಿ ಹೇಳ್ತಾನೆ. ಶ್ರೇಷ್ಠ ತಾಂಡವ್ಗೆ ಕಾಲ್ ಮಾಡಿರ್ತಾಳೆ. ಏನ್ ನಿಂದು ಅಂತ ತಾಂಡವ್ ವಿಡಿಯೋ ಕಾಲಲ್ಲಿ ಕೇಳ್ತಾನೆ. ನೀನು ಅಲ್ಲಿ ಹೋಗಿರೋದು ಅದೆಲ್ಲ ಮಾಡ್ತಾ ಇರೋದು ನನಗೋಸ್ಕರ ಅಂತ ಶ್ರೇಷ್ಠ ಹೇಳ್ತಾಳೆ. ಇಲ್ಲ, ಇದೆಲ್ಲ ಮಾಡ್ತಾ ಇರೋದು ನನಗೋಸ್ಕರ ಅಂತ ತಾಂಡವ್ ಹೇಳ್ತಾಳೆ. ಆಗ ಶ್ರೇಷ್ಠ ಹೇಳ್ತಾಳೆ, ಇನ್ನು ನಾನು ಬದುಕಿದ್ದೇನು ಪ್ರಯೋಜನ, ನಿನ್ನ ಪ್ರೀತಿನೇ ನನಗಿಲ್ಲ ಅಂದಮೇಲೆ ನಾನು ಒಂಟಿ, ನಾನು ಸತ್ತೋಗ್ತೀನಿ ಅಂತ ಶ್ರೇಷ್ಠ ಹೇಳ್ತಾಳೆ. ನೀ ಏನಾದರೂ ಮಾಡ್ಕೋ, ಆದರೆ ನಾನು ವಾಪಸ್ ಬರೋದಿಲ್ಲ ಅಂತ ತಾಂಡವ್ ಹೇಳಿ. ಆಗ ಶ್ರೇಷ್ಠ ಹೇಳ್ತಾಳೆ, ನಿನ್ನ ಪ್ರೀತಿನೇ ಇಲ್ಲ ಅಂದಮೇಲೆ ನನಗಿನ್ಯಾರು, ನಾನು ಸತ್ತೋಗ್ತೀನಿ ಅಂತ ಬಿಲ್ಡಿಂಗಿಂದ ಹಾರೋ ಹಾಗೆ ಹಾರ್ತಾಳೆ. ಅಲ್ಲಿಗೆ ಈ ಒಂದು ಎಪಿಸೋಡ್ ಎಂಡ್ ಆಗುತ್ತೆ. ವೀಕ್ಷಕರೇ, ವಿಡಿಯೋ ಇಷ್ಟವಾದ ಲೈಕ್ ಮಾಡಿ, ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿ. Thank you.